ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೊಸ ವಿಡಿಯೋಗೆ welcome to my YouTube channel. ನೀವು ನೋಡ್ತಿದ್ದೀರಾ ಸುಜಾತ ಕನ್ನಡ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ಶುಕ್ರವಾರ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ದೀನಿ. ಮಕ್ಕಳನ್ನ ಕರ್ಕೊಂಡು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಒಂದು ವೆಹಿಕಲ್ ಇದೆ ನಮ್ಮದು, ಆದರೆ ಮನೆಯವರು ವರ್ಕಿಂಗ್ ಡೇ ಇರೋದ್ರಿಂದ ಅವರು ಕೆಲಸಕ್ಕೆ ಹೋಗಿದ್ದಾರೆ. ಇನ್ನು ಮತ್ತೆ ಗಾಡಿಗೆ ಕಾರಲ್ಲಿ ಹೋಗಬೇಕು ಅಂದರೆ ಚೆನ್ನಾಗಿ ಡೀಸೆಲ್ಗೆ ಅಮೌಂಟ್ ಇಟ್ಕೊಂಡು ಹೋಗಬೇಕು. ಇನ್ನು ಬಸ್ಸು ಸ್ವಲ್ಪ ಅವರು ಕೆಲಸ ಇತ್ತು ಅಂತ ಹೋಗಿದ್ರಲ್ವ, ಹಂಗಾಗಿ ಶುಕ್ರವಾರ ಆಗಿರೋದ್ರಿಂದ ಮಕ್ಕಳನ್ನ ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಹೋಗೋಕ್ಕಾಗಲ್ಲ. ಹಂಗಾದ್ರೆ ಮಕ್ಕಳನ್ನ ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಮುಂದಿನ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ. ಫೈನಲಾಗಿ ದೇವಸ್ಥಾನದ ಹತ್ರ ಬಂದ್ವಿ ಸ್ನೇಹಿತರೆ. ಅಷ್ಟೇನು ಕ್ರೌಡ್ ಇರಲಿಲ್ಲ, ತುಂಬ ರಶ್ ಇರಲಿಲ್ಲ. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ರಶ್ ಇದ್ದರು ಅನಿಸುತ್ತೆ. ನಾವು ಕರೆಕ್ಟಾಗಿ ಹಾಸನಲ್ಲಿ 11:30 12 ಗಂಟೆಗೆ ಹೊರಟೆ ಹಾಸನ ಹೊಸ ಬಸ್ ಸ್ಟ್ಯಾಂಡಿಂದ. ಇನ್ನು ಹಾಸನಿಂದ ಕುಣಿಗಲ್ಲಿಗೆ ಹೋದೆ. ಕುಣಿಗಲ್ಲಿಂದ ಮತ್ತು ಅಲ್ಲಿಂದ ಇಳಿದು ಮದ್ದೂರು ಬಸ್ಸು, ಮೈಸೂರು ಬಸ್ ಹತ್ತಿದ್ವಿ. ನಾವು ಇಲ್ಲಿ ಹಾಸನಿಂದ ಹೋಗಿದ್ವಲ್ಲ ಬಸ್ಸು, ಅದು ಬೆಂಗಳೂರು ಬಸ್ ಹತ್ತಿದ್ದು. ಕುಣಿಗಲಲ್ಲಿ ಇಳ್ಕೊಂಡು ನೆಕ್ಸ್ಟ್ ಬೇರೆ ಬಸ್ ಹತ್ತಬೇಕಿತ್ತು. ಅಲ್ಲಿ ಗೌಡಗೆರೆ ಬಸ್ ಇರುತ್ತೆ ಕುಣಿಗಲಲ್ಲಿ ಅಂತ ಹೋದರೆ, ಅಲ್ಲಿ ನೋಡಿದ್ರೆ ಗೌಡಗೆರೆ ಬಸ್ ಹೊರಟೋಗಿತ್ತು ಅಲ್ಲಿ ನಾನು ಹೋಗೋ ಅಷ್ಟರಲ್ಲಿ. ನೆಕ್ಸ್ಟ್ ಯಾವ ಬಸ್ಸಿಗೆ ಹೋಗೋದಪ್ಪ ಅಂತ ಅಂದರೆ ಕನ್ಫ್ಯೂಸನು. ಮಕ್ಕಳಿಬ್ಬರೇ ನಾನೊಬ್ಬಳೇ, ಮಕ್ಕಳಿಬ್ಬರು ನಾನೊಬ್ಬಳೇ, ಇನ್ನು ಜೊತೆಗೆ ಯಾರೂ ಬಂದಿಲ್ಲ. ಮತ್ತು ಅಲ್ಲಿ ಫಸ್ಟ್ ಟೈಮ್ ನಾನು ಹೋಗ್ತಿರೋದ್ರಿಂದ ಯಾವ ಬಸ್ ಹತ್ತಬೇಕು ಅಂತ ಕುಣಿಗಲಲ್ಲಿ ಗೊತ್ತಾಗ್ತಾ ಇಲ್ಲ ನನಗೆ. ನೆಕ್ಸ್ಟ್ ಏನು ಮಾಡೋದು ಅಂತ ಇದ್ದಾಗ ಅಲ್ಲೇ ಬಸ್ ಡಿಪೋವಲ್ಲಿ ಕೇಳಿದೆ ನಾನು, ಸರ್ ಗೌಡಗೆರೆಗೆ ಹೋಗಬೇಕು ಚಾಮುಂಡೇಶ್ವರಿ ಟೆಂಪಲ್ಗೆ, ಯಾವ ಬಸ್ ಹತ್ತಬೇಕು ಅಂತ. ಅವರು ಸುಮ್ಮನೆ ಮೈಸೂರು ಬಸ್ ಹತ್ಬಿಡಿ, ಆಮೇಲೆ ಅವರೇ ಕಂಡಕ್ಟ್ರು ಇಳಿಸ್ತಾರೆ ನಿಮ್ಮನ್ನ ಅಂತ ಹೇಳಿದ್ರು. ನೆಕ್ಸ್ಟು ಕಂಡಕ್ಟ್ರನ್ನ ಕೇಳಿದ್ವಿ, ಸರ್ ದೇವಸ್ಥಾನ ಹತ್ರ ಹೋಗಬೇಕು ಎಲ್ಲಿ ಅಂತ. ಅವರು ಸರಿ, ಆಮೇಲೆ ಪಕ್ಕದ ಮನೆ ಪಕ್ಕದ ಒಬ್ರು ಆಂಟಿ ಇದ್ದರು ನನ್ನ ಸೀಟಲ್ಲಿ, ಅವರು ನಾವು ದೇವಸ್ಥಾನಕ್ಕೆ ಮದ್ದೂರಿಗೆ ಹೋಗಿ ಇಳ್ಕೊಂಡು ಬರೋಣ ಬನ್ನಿ ಅಂತ, ಮದ್ದೂರಲ್ಲೇ ಇಳ್ಕೊಂಡು ಬನ್ನಿ ಬರೋಣ ಬನ್ನಿ ಅಂತಿದ್ದಾರೆ. ಆಮೇಲೆ ಮದ್ದೂರಿಗೆ ಹೋಗಿ ಇನ್ನೂ ಹಿಂದೆ 2 ಕಿಲೋಮೀಟ್ರ್ ವಾಪಸ್ಸೇ ಬರಬೇಕು, ಇಲ್ಲೇ ಮಲ್ಲನಕುಪ್ಪೆ ಅಂತ ಇಳ್ಕೊಬಿಟ್ಟು ಆಟೋಗೆ ಹೋಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. 20-20 ರೂಪಾಯಿ ತೊಗೋತಾರೆ ಅಂತ. ಅವಾಗ ನೆಕ್ಸ್ಟು ಮೈಸೂರು ಬಸ್ ಹತ್ತಿದ್ವಲ್ಲ, ಅದೇ ಬಸ್ಸಲ್ಲಿ ಮಲ್ಲನಕುಪ್ಪೆ ಹತ್ರ ಬಂದು ದುರ್ಗದಿಂದ ಸ್ವಲ್ಪ ಮುಂದೆ ಮಲ್ಲನಕುಪ್ಪೆ ಅಂತ ಅಲ್ಲಿ ಇಳ್ಕೊಂಡು ನೆಕ್ಸ್ಟ್ ಆಟೋದಲ್ಲಿ ಹೋದ್ವಿ. ಅವ್ರು 20 ರೂಪಾಯಿ ತೊಗೊಂಡ್ರು, ಸೀದಾ ದೇವಸ್ಥಾನ ಹತ್ರನೇ ಕರ್ಕೊಂಡೋದ್ರು.
ಸದ್ಯ ತುಂಬ ಕ್ರೌಡ್ ಏನಿರಲಿಲ್ಲ, ಅದಕ್ಕೂ ಮುಂಚೆ ಇತ್ತು ಅನಿಸುತ್ತೆ. ನಾವು ಇಲ್ಲಿಂದ ಹೋಗೋಷ್ಟರಲ್ಲಿ 3:30 ಆಯಿತು. ದೇವಸ್ಥಾನದ ಹತ್ರಕ್ಕೆ ರೀಚ್ ಆಗೋ ಅಷ್ಟರಲ್ಲಿ 3:30 ಆಯಿತು. ನೆಕ್ಸ್ಟು ಡೈರೆಕ್ಟಾಗಿ ಕೈ ಕಾಲೆಲ್ಲ ತೊಳ್ಕೊಂಡು, ನಾನು ಪೂಜೆ ಸಾಮಾನು ತೊಗೊಳ್ಳಿಲ್ಲ. ಹಾಗೆ ಇದು ಇರುತ್ತಲ್ಲ, ದುಡ್ಡು ಹುಂಡಿಗೆ ಹಾಕ್ತಾರಲ್ಲ, ಅದೇ ಹುಂಡಿ ಇರುತ್ತಲ್ಲ, ಅದಕ್ಕೆ ದುಡ್ಡು ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಹಣ್ಕಾಯಿ ತೊಗೊಳ್ದೆ. ಹಾಗೆ ಹೋಗಿ ದರ್ಶನ ಮಾಡಿ, ಹಾಗೆ ದುಡ್ಡೆಲ್ಲ ಹಾಕಿ ಕೈ ಕಾಲು ಕೈ ಮುಕ್ಕೊಂಡು ಮತ್ತೆ ಈಚೆಗೆ ಬಂದ್ವಿ. ಸದ್ಯ ಈ ಕಡೆಯಿಂದ ಹೋಗ್ಬೇಕಾದ್ರೆ ನನ್ನ ಮಕ್ಳು ತುಂಬ ಹಿಂಸೆ ಕೊಡಲಿಲ್ಲ, ತುಂಬ ಸಪೋರ್ಟ್ ಮಾಡಿದ್ರು, ಕೂಲಾಗಿದ್ದರು, ಆರಾಮಾಗಿದ್ದರು. ಮತ್ತು ಹಾಗೆ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಮತ್ತು ಈಚೆಗೆ ಬಂದ್ವಿ. ಆ ಕಡೆ ಎಕ್ಸಿಬಿಷನ್ ಅಂತ ಇಟ್ಟಿದ್ದರು. ಇದು ಇವಾಗ ನೋಡ್ತಾ ಇದ್ದೀರಲ್ಲ ನೀವು, ಇದನ್ನೇ ಕವಿಗಳದ್ದು, ರಾಜರದು ಮತ್ತು ಶಿವಲಿಂಗದ್ದು ತುಂಬ ಏನೇನೋ ತುಂಬ ಇತ್ತು. ಮತ್ತು ಏನಾದರೂ ಇತ್ತು ರಾಕೆಟು, ಏನದು
ಸ್ಪೇಸ್ಶಿಪ್.
ಸ್ಪೇಸ್ಶಿಪ್ಪು, ಮತ್ತು ಏನೋ ರಾಕೆಟು, ಈ ಸೈನ್ಸಿಗೆ ಸಂಬಂಧಪಟ್ಟಿದ್ದು, ಮತ್ತು ಹಿಂದಿನ ಕಾಲದಲ್ಲಿ ಹೇಗೆಲ್ಲ ಇತ್ತು ಅದು ತುಂಬ ಏನೇನೋ ಹಾಕಿದ್ರು ಪಿಕ್ಚರ್ಸ್, ತುಂಬ ಚೆನ್ನಾಗಿತ್ತು ನೋಡೋಕ್ಕೆಲ್ಲ. ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ.
ಮತ್ತು ಸರಸ್ವತಿ ಲಕ್ಷ್ಮಿ ಎಲ್ಲ ಇತ್ತು.
ಹ್ಞೂ, ಅದೇ ಶಿವ ಪಾರ್ವತಿದು, ಶಿವನ ಎಷ್ಟು ಶಿವಲಿಂಗ, ಎಷ್ಟು ಥರದ ಶಿವಲಿಂಗಗಳಿದ್ದಾವೆ ಅಂತೆಲ್ಲ ಹಾಕಿದ್ರು. ಮುಂದೆ ಹಾಕ್ತೀನಿ ನೋಡಿ, ಚೆನ್ನಾಗಿದೆ. ಹಾಗೆ ಬಸಣ್ಣ ಕೂಡ ಇತ್ತು ನೋಡಿ. ಅದು ಮುಂದೆ ಮುಟ್ಟಿ ಕೈ ನಮಸ್ಕಾರ ಮಾಡೋಂಗಿಲ್ಲ, ಹಿಂದೆ ಬಾಲ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು.
ಇಲ್ಲಿ ಬಸವಣ್ಣ.
ಏ ಬಸವಣ್ಣ ಇಲ್ಲಿ ನೋಡ್ಬಿಟ್ಟಣಿ.
ಇಲ್ಲಿ ಕೂತಿ ಕೂತಿ ಇದೆ. ಅದು ಇದು ಬಸವಣ್ಣ. ಬಸವಣ್ಣ ಇದೆ.
ಮಾತೆ ಕಾಳಿ ಅವತಾರ ತಾಳಿರೋದು ನೋಡ್ರಿ, ಎಷ್ಟು ಚೆನ್ನಾಗಿದೆ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ ಸ್ನೇಹಿತರೆ.
ಫೈನಲಾಗಿ ಮುಗೀತು ಸ್ನೇಹಿತರೆ, ಈಚೆಗೆ ಬಂದ್ವಿ. ಎಕ್ಸಿಬಿಷನ್ ಥರ ಇತ್ತಲ್ಲ ಅಲ್ಲಿಂದ ಈಚೆಗೆ. ನೆಕ್ಸ್ಟು ಅನ್ನಪ್ರಸಾದಕ್ಕೆ ಹೋಗಿದ್ವಿ, ಅದನ್ನು ಮುಗಿಸ್ಕೊಂಡು ಮತ್ತು ನಾನು ಎಲ್ಲಿ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ತುಂಬ ರಶ್ ಆಗಿತ್ತು, ಟೈಮ್ ಬೇರೆ ಆಗಿಬಿಟ್ಟಿತ್ತು. ಆಗಲೇ 4:45 5 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಹಂಗಾಗಿ ನಾನು ಟೈಮ್ ಆಗಿಬಿಡುತ್ತೆ, ಇನ್ನು ಹಾಸನ್ಗೆ ಬೇರೆ ಹೋಗಬೇಕು, ಕುಣಿಗಲ್ ಹೋಗಿ ಹಾಸನ್ಗೆ ಹೋಗಿ ಟೈಮ್ ಆಗಿಬಿಡುತ್ತೆ ಅಂತೇಳಿ ಪ್ರಸಾದ ಸ್ವಲ್ಪ ಲೈಟಾಗಿ ಹಾಕ್ಸ್ಕೊಂಡು ತಿಂದ್ಬಿಟ್ಟು ಒಂದೇ ತಟ್ಟೆ ತೊಗೊಂಡ್ವಿ, ಸ್ವಲ್ಪನೇ ಹಾಕ್ಸ್ಕೊಂಡ್ವಿ, ತಿಂದ್ಕೊಂಡು ಹೊರಟ್ವಿ. ನೆಕ್ಸ್ಟ್ ಆಗಲೇ ಕುಣಿಗಲ್ಲು ಬಸ್ಸು ಫುಲ್ ಯಾವ್ದು ಹತ್ತಿದ್ರು ರಶ್ಶು, ಆಟೋಗೆ ಬಂದರೂ ರಶ್ಶು. ಸುಮಾರಲ್ಲಿ ಅಲ್ಲೇ ಬಸ್ಸಿಗೆ ವೆಯ್ಟ್ ಮಾಡ್ತಾ ಕೂತಿದ್ವಿ. ಒಂದು 3-4 ಬಸ್ ಹೋದ್ಮೇಲೆ ಲಾಸ್ಟಿಗೆ ಒಂದು ಬಸ್ ಬಂತು. ಈ ಬಸ್ಸು ಕೂಡ ತುಂಬ ರಶ್ ಆಗಿತ್ತು. ಮತ್ತು ಎಷ್ಟು ಬಸ್ಸು ಅಂತ ಆಗಲೇ 3-4 ಬಸ್ ಬಿಟ್ಟಿದ್ದೀವಿ. 5:30 ಟೈಮ್ ಆಗಿದೆ. ಸ್ವಲ್ಪನೇ ಇನ್ನೇನು ಸ್ವಲ್ಪ ಹೊತ್ತಿಗೆ ಕತ್ತಲೆ ಆಗುತ್ತೆ ಅಂತೇಳಿ, ಮತ್ತೆ ಮಕ್ಕಳು ಬೇರೆ ಇದ್ದಾರೆ, ನಮ್ದು ಹೆಂಗೋ ನಡೆಯುತ್ತೆ, ಮಕ್ಕಳಿದ್ದಾರೆ ಅಂತೇಳ್ಬಿಟ್ಟು ರಶ್ ಆದರೆ ಆಗುತ್ತೆ ಅಂತ ಹತ್ತಿದ್ವಿ ಇದೇ ಬಸ್ಸಿಗೆ. ನನ್ನ ಮಗ ನೋಡಿ ಬೆಳಗ್ಗೆಯಿಂದ ಸೈಲೆಂಟಾಗಿದ್ದ, ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ಬೇಕಾದ್ರೆ ಫುಲ್ಲು ಸುಮ್ಮನೆ ಸೈಲೆಂಟಾಗಿ ಕೂರ್ತಿಲ್ಲ, ಎದ್ದು ನಿಂತ್ಕೊಳ್ಳೋದು, ಕಿರ್ಚಾಡೋದು ಎಲ್ಲ ಮಾಡ್ತಾಯಿದ್ದಾನೆ ನೋಡಿ. ಹೆಂಗೋ ಒಟ್ಟಿಗೆ ಸೈಲೆಂಟಾಗಿ ಇದ್ದರು, ಆದರೂ ತುಂಬ ಹಿಂಸೆ ಕೊಡಲಿಲ್ಲ. ಹಬ್ಬ ಅಂತೂ ಮನೆಗೆ ಬಂದು ಸೇರ್ಕೊಂಡ್ವಿ ಸ್ನೇಹಿತರೆ. ಆಗಲೇ ನೋಡಿ ಟೈಮು ಎಷ್ಟಾಗಿದೆ ಅಂತ, 10:45 11 ಗಂಟೆ ಹತ್ರ ಆಗಿಬಿಟ್ಟಿದೆ. ಸುಸ್ತಾಗೋಯ್ತು ಅತ್ತಿಗೆ, ಊಟ ಮಾಡಿ ಮಲ್ಕೊಂಡ್ರೆ ಸಾಕಪ್ಪ ಅನ್ನಂಗೆ ಆಗಿಬಿಟ್ಟಿದೆ. ಇದಾಗಿತ್ತು ನನ್ನ ಪುಟ್ಟ ವಿಡಿಯೋ. ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.